ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಅಧ್ಯಕ್ಷರಾದ ಪಿಎಲ್ಡಿ ರಮೇಶ್ ಅವರ ನೇತೃತ್ವದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಮೈಸೂರಿಗೆ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಂದು ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿಗೆ ಅಕ್ರಮವಾಗಿ ಹದಿನಾಲ್ಕು ಸೈಟ್ ನೀಡಲಾಗಿದೆ. ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಅಧ್ಯಕ್ಷರಾದ ಡಾಕ್ಟರ್ ಸಿದ್ದರಾಮಯ್ಯ ಹೀಗಂತ ಆರೋಪ ಮಾಡಿದ್ರು. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಧರ್ಮಪತ್ನಿ ಪಾರ್ವತಿಯವರಿಗೆ ಅರ್ಹತೆಗೂ ಮೀರಿ ಎರಡು ಕೋಟಿ ರೂಪಾಯಿ ಬೆಲೆ ಬಾಳುವ ಹದಿನಾಲ್ಕು ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಅವರು ಅರ್ಹತೆ ಪ್ರಕಾರ ಪಾರ್ವತಿಯವರಿಗೆ ನೀಡಬೇಕಾಗಿದ್ದು ಕೇವಲ ಎರಡು ಜಮೀನು ಮಾತ್ರ, ಆದರೆ ಹದಿನಾಲ್ಕು ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರು ಮೈಸೂರಿನ ಕೆಸರೆ ಗ್ರಾಮದಲ್ಲಿದ್ದ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಹೊಂದಿದ್ರು. ಈ ಜಮೀನನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುಡಾ ಬಳಸಿಕೊಂಡಿದೆ ಅಂತ ಪಾರ್ವತಿಯವರು ಮುಡಾಗೆ ದೂರು ನೀಡಿದ್ರು. ಈ ಬಗ್ಗೆ ಎರಡ್ ಸಾವಿರದ ಹದಿನೇಳರಲ್ಲಿ ತನಿಖೆ ಮಾಡಿ ಪರಿಹಾರದ ಭೂಮಿಯನ್ನ ನೀಡಲು ನಿರ್ಧರಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿ ಚದರಾಗೆ ಒಂಬತ್ತು ಸಾವಿರ ಬೆಲೆ ಬಾಳುವ ಹದಿನಾಲ್ಕು ನಿವೇಶನಗಳನ್ನ ಅರ್ಹತೆಗೂ ಮೀರಿ ನೀಡಲಾಗಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ಪತ್ನಿಯವರಿಗೆ ನೀಡಬೇಕಾಗಿದ್ದು ಕೇವಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿ ಚದರಾಗೆ ಅಡಿಗೆ ಒಂಬತ್ತು ಸಾವಿರ ಬೆಲೆ ಬಾಳುವ ಹದಿನಾಲ್ಕು ನಿವೇಶನಗಳನ್ನ ಅರ್ಹತೆಗೂ ಮೀರಿ ನೀಡಲಾಗಿದೆ ಎಂದರು.
ಈ ಒಂದು ಮೂವತ್ತು ಕಾರ್ಗಳನ್ನು ಈ ಒಂದು ಏನು ಸಿ ಎಂ ಕುಟುಂಬ ಮಾಡಿರುವಂಥ ಮುಡಾ ಹಗರಣ, ಏನು ಆಲ್ಟರ್ನೇಟ್ ಸೈಟ್ಗಳನ್ನ ತಮ್ಮ ಜಮೀನನ್ನು ಮುಡಾಕ್ಕೆ ಕೊಟ್ಟು ಮುಡಾದಿಂದ ಅತಿ ದುಬಾರಿ ಬೆಲೆ ಬಾಳುವಂಥ ಜಾಗದಲ್ಲಿ ಸೈಟನ್ನು ತೆಗೆದುಕೊಂಡಿರೋದು ಅತ್ಯಂತ, ಅದು ರಾಜ್ಯದ ಪ್ರಥಮ ಪ್ರಜೆ ಈ ಒಂದು ತಪ್ಪನ್ನು ಮಾಡಿರೋದು ನಿಜವಾಗ್ಲೂ ಅತ್ಯಂತ ಖೇದಕರ. ಮತ್ತೆ ಇಂಥ ಒಂದು ವ್ಯವಸ್ಥೆ ಆಗಬಾರ್ದಾಗಿತ್ತು, ಅದಾಗಿದೆ. ಅದಕ್ಕೋಸ್ಕರ ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿರೋದ್ರಿಂದ ಆ ಅನ್ಯಾಯಕ್ಕೆ ವಿರೋಧವನ್ನು ನಮ್ಮ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಹಾಗಾಗಿ ನಾವುಗಳೆಲ್ಲ ಅವತ್ತು ಇಡೀ ನಮ್ಮ ಕ್ಷೇತ್ರದ ಜನ ನಮ್ಮ ಎಲ್ಲ ಕಾರ್ಗಳಲ್ಲಿ ಮತ್ತು ಬೈಕ್ಗಳಲ್ಲೂ ಹೋಗೋಣ ಅಂತ ಹೇಳಿದಾರೆ ಅಧ್ಯಕ್ಷಗಳ ಬಗ್ಗೆ. ಮತ್ತೆ ಮುಂದಿನ
ತಾಲೂಕು ಬಿಜೆಪಿ ಅಧ್ಯಕ್ಷ ಪಿಎಲ್ಡಿ ರಮೇಶ್ ಮಾತನಾಡಿ, ಇದೇ ವರ್ಷ ಏಪ್ರಿಲ್ ಹದಿನೈದರಂದು ಓರ್ವ ವ್ಯಕ್ತಿಗೆ ನಲವತ್ತೆರಡು ನಿವೇಶನ ನೀಡಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಸಾವಿರಾರು ನಿವೇಶನಗಳು ಅಕ್ರಮವಾಗಿ ನೀಡಿದ್ದಾರೆ. ತಮ್ಮ ಅವಧಿಯಲ್ಲಿ ಅವ್ಯವಹಾರ ನಡೆಸಿ ಈಗ ಸಿದ್ದರಾಮಯ್ಯ ಅವರು ಪರಿಹಾರ ಕೇಳುತ್ತಿದ್ದಾರೆ. ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ನೀಡಲು ಯತ್ನಿಸುತ್ತಿದ್ದಾರೆ ಎಂದರು. ಇನ್ನು ಮುಡಾ ಹಗರಣದಲ್ಲಿ ಎರಡು ಪ್ರಕರಣಗಳಿವೆ. ಸಿದ್ದರಾಮಯ್ಯ ಪತ್ನಿ ಹೆಸರಿನ ಒಂದು ಪ್ರಕರಣ, ಇನ್ನೊಂದು ಸಚಿವ ಭೈರತಿ ಸುರೇಶ್ ಅವರ ಹೆಸರಿನಲ್ಲಿ ಮುಡಾದ ಹಗರಣ ಬಯಲಾಗ್ತಾ ಇದ್ದಂತೆ ಭೈರತಿ ಸುರೇಶ್ ತುರ್ತಾಗಿ ಮೈಸೂರಿಗೆ ಹೋಗ್ತಾರೆ. ಆತುರವಾಗಿ ಸಭೆಯನ್ನ ಕರೆದು ಎಲ್ಲ ಮಾಹಿತಿಯನ್ನ ಪಡೆದುಕೊಂಡು ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ. ಸಚಿವರು ಹಗರಣವನ್ನ ಮುಚ್ಚಿ ಹಾಕೋದಕ್ಕೆ ಯತ್ನಿಸುತ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಈ ಹಿಂದೆ ಇದ್ದ ಜಿಲ್ಲಾಧಿಕಾರಿ ಕೆ ರಾಜೇಂದ್ರ ಅವರು ಮುಡಾದಲ್ಲಿ ನಡೆದಿದ್ದ ಹಗರಣದ ಬಗ್ಗೆ ತನಿಖೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡಿದ್ರು. ಆದರೆ ಅವರನ್ನು ವರ್ಗಾವಣೆ ಮಾಡಿದ್ದಾರೆ. ಮುಡಾ ಕಚೇರಿಯಲ್ಲಿರುವ ಎಲ್ಲಾ ಕಡತವನ್ನ ಬೆಂಗಳೂರಿಗೆ ತಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಲ್ಲಿ ಸಚಿವ ಭೈರತಿ ಸುರೇಶ್ ಹಗರಣ ಮುಚ್ಚಿ ಹಾಕೋದಕ್ಕೆ ಯತ್ನಿಸುತ್ತಿದ್ದಾರೆ. ಮುಡಾ ಹಗರಣದ ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕು ಎಂದಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜನರು ಬಹಳ ಉತ್ಸುಕವಾಗಿ ಕಾಂಗ್ರೆಸ್ ಸರ್ಕಾರವನ್ನ ಬೆಂಬಲಿಸಿತು. ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸ್ತು. ಬಹಳ ಏನೋ ಒಳ್ಳೆ ಸರ್ಕಾರ ನೀಡ್ತೀವಿ ಅಂತ ಎಲ್ಲ ಆಶ್ವಾಸನೆಗಳಿಂದ ಗ್ಯಾರಂಟಿಗಳನ್ನ ಆಶ್ವಾಸನೆಗಳನ್ನ ಕೊಟ್ಟರು. ಅದನ್ನ ಜನರು ನಂಬಿದ್ರು. ಒಂದು ವರ್ಷದ ಮೇಲೆ ಆರು ತಿಂಗಳಾಗಿದೆ ಸರ್ಕಾರ ಬಂದು. ಯಾವ ರೀತಿ ಸರ್ಕಾರ ನಡೆಸ್ತಾ ಇದೆ ಪ್ರತಿಯೊಬ್ಬರು ನೋಡಿದ್ದೀರಿ. ಮುಖ್ಯಮಂತ್ರಿಗಳು ಒಂದು ಹಗರಣವನ್ನ ಮುಚ್ಚಕಲಿಕ್ಕೆ ಯಾವ ರೀತಿ ಒಂದು ವಂಚನೆಯ ಮಾತನಾಡ್ತಾರೆ ಅಂತ ನೀವೆಲ್ಲ ಗಮನಿಸಿದ್ದೀರಿ. ಎಲ್ಲೋ ದೇವನೂರು ಹೋಬಳಿಯಲ್ಲಿ ಸಿಗ್ತಕ್ಕಂಥ ಒಂದು ಜಾಗವನ್ನ ಕೊಟ್ಟು ಏಳು ಸಾವಿರ ಸ್ಕ್ವೇರ್ ಫೀಟ್ಗೆ ನಾನು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಬೆಲೆ ಬಾಳ್ತಕ್ಕಂಥ ನಮ್ಮ ಹೃದಯ ಭಾಗ ಇರ್ತಕ್ಕಂಥ ವಿಜಯನಗರದಲ್ಲಿ ಪರ್ಯಾಯ ಬದಲಿ ನಿವೇಶನ ತಪ್ಪಪ್ಪ, ಇದು ನಮ್ಮ ಬಿಜೆಪಿಯವರಲ್ಲೇ ಆಗಿದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನಮ್ಮವರೇ ಯಾರಿರ್ಲಿ ಯಾರೇ ಇರಲಿ ನೀವು ಸಿ ಬಿ ಐ ಕೊಡಿ, ಯಾತಕ್ಕೆ ಸಿ ಬಿ ಐ ಕೊಡಿ ಅಂತ ಹೇಳ್ತೀವಿ. ಈ ಒಂದು ವಾಲ್ಮೀಕಿಯ ನಮ್ಮ ಸಂಘದ ಒಂದು ನೂರ ಎಂಬತ್ತೇಳು ಕೋಟಿ ಹಗರಣ ಬಯಲಿಗೆ ಬಂದದ್ದು ಆ ಒಂದು ಇಲಾಖೆಯಲ್ಲಿ ಇದ್ದಂತ ಒಂದು ಅಧಿಕಾರಿ ಸಾವನ್ನಪ್ಪನ ಸ್ವಯಂ ಪ್ರೇರಿತವಾಗಿ ನಾನು ತಪ್ಪು ಮಾಡಿದ್ದೀನಿ ಇಂತಿಂತವರ, ಅದರಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿಗಳ ಪಾತ್ರ ಇದೆ. ನೂರ ಎಂಬತ್ತೇಳು ಕೋಟಿ ವರ್ಗಾವಣೆ ಆಗಿರೋದ್ರಲ್ಲಿ ನಲವತ್ತೇಳು ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು, ಟ್ರಾನ್ಸ್ಫರ್ ಆಗಿರೋದು ಅಮೌಂಟು. ಟ್ರೆಜರಿಗೆ ಯಾರು ಇಲಾಖೆ, ಹಣಕಾಸು ಇಲಾಖೆಗೆ ಯಾರು ನೋಡ್ಕೊಳ್ತಾ ಇರೋರು? ಮುಖ್ಯಮಂತ್ರಿಗಳೇ. ಎಷ್ಟೊಂದು ಎಸ್ ಐ ಟಿಯನ್ನು ಯಾಕೆ ನೇಮಿಸಿ ಅಂದ್ರೆ ಅವ್ರಿಗೆ ತಪ್ಪನ್ನ ಪತ್ತೆ ಏನು ಹಗರಣಗಳ ಮುಚ್ಚಿಡ್ಲಿಕ್ಕೆ ಏನ್ ಬೇಕು, ದಾಖಲೆ ತಗೊಂಡು ದಾಖಲೆಗಳನ್ನ ಯಾವ ರೀತಿ ನಾವು ಆ ಸುಳ್ಳು ದಾಖಲೆ ಸೃಷ್ಟಿಸಬಹುದು ಅನ್ನೋ ಸಮಯ ಕೊಡ್ಲಿಕ್ಕೆ ಅವರು ಎಸ್ ಐ ಟಿಯನ್ನು ಮಾಡಿದ್ದಾರೆ. ಇಲ್ಲ ಅಲ್ಲ, ಮೂಡಾದಲ್ಲಿರ್ತಕ್ಕಂಥ ಹಲವಾರು ದಾಖಲಾತಿಗಳನ್ನು ಕದ್ದೊಯ್ದಿದ್ದಾರೆ ಅಂತ ಇಲ್ಲಿ ಟಿವಿ ಮಾಧ್ಯಮಗಳು ನೋಡ್ತಾ ಇದ್ದಾರೆ. ಎಸ್ ಐ ಟಿ ವಹಿಸಿರುವುದು ಅದೇ ಒಂದು ತಂತ್ರ.
ಈ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಹಾಗೂ ಬಿಜೆಪಿ ಮುಖಂಡ ಡಾಕ್ಟರ್ ಸಿದ್ದರಾಮಯ್ಯ, ರೈತ ಹೋರಾಟಗಾರ ಹಾಗೂ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಮಾಜಿ ಅಧ್ಯಕ್ಷ ನಂಜುಂಡೇಗೌಡ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಂತೋಷ್, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷ ಮಹೇಶ್, ಚಂದಗಾಲು ಶಂಕರ್, ದೊಡ್ಡಪಾಳ್ಯ ಜಗದೀಶ್, ದೊಡ್ಡಪಾಳ್ಯ ಮಹೇಶ್, ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಾನಸ, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಹಾಗೂ ತಾಲೂಕು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.